ಜೊತೆಯಲ್ಲಿ ಯಾರೆಲ್ಲ ಬರ್ತಾರೆ? ಯಾರನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ? ಅಲ್ಲ, ಅವ್ರು ನಿನಗೆ ಹೇಳಿದರೆ ಮತ್ತೆ ಅವರು ಪ್ರತ್ಯೇಕವಾಗಿ ಸಲಹೆಯನ್ನು ಕೊಡುವುದಿಲ್ಲ, ಸೂಚನೆಯನ್ನು ಕೊಡುವುದಿಲ್ಲ, ಎಲ್ಲ ಬೇಕಾದ್ದನ್ನು ಮಾಡ್ತೀನಿ ಅಂತ.
ಯಾರು ಅಂದರೆ ಯಾರಮ್ಮ?
ಯಾರನ್ನೆಲ್ಲ ಹೊರಡುವುದ ಕೇಳಿ ಬಂದಿದ್ದಿ? ಊರ್ಮಿಳೆ ಬರ್ತಾಳೋ, ನಿನ್ನ ಹೆಂಡತಿ ಬರ್ತಾಳೋ ಅಂತ ಕೇಳಿದ್ದು.
ಇಲ್ಲ ಇಲ್ಲ.
ಏನು ಮತ್ತಾರು? ಮಾಂಡವಿ ಅಲ್ಲ, ನಾ ಗರ್ಭಿಣಿ ಅಂತ ತಿಳಿದ ಮರುಕ್ಷಣದಿಂದ ಆರೈಕೆಯಲ್ಲಿ ಪಾಲನೆಯಲ್ಲಿ ಬೇಕಾದ್ದನ್ನು ಒದಗಿಸುವಲ್ಲಿ ಅತ್ಯಂತ ಕಾಳಜಿಯಿಂದ ತತ್ಪರಳಾದಂತಹ ಶ್ರುತಕೀರ್ತಿ, ಶತ್ರುಘ್ನನ ಹೆಂಡತಿ ಅಲ್ಲ, ಬಹುಶಃ ಮುನಿಗಳ ಆಶ್ರಮಕ್ಕಲ್ವೋ, ವಯೋವೃದ್ಧೆಯರಾದಂತಹ ರಾಜಮಾತೆಯರು. ಏನೋ ಅದಿರಲಿ, ಈಗ ನಿನ್ನನ್ನು ನನ್ನನ್ನು ಕರ್ಕೊಂಡು ಹೋಗುವಂತ ಅವರು ಕಳಿಸಿದ್ದ, ಅವ್ರು ಯಾಕೆ ಬರುವುದಿಲ್ವಂತೆ? ಅವರಲ್ಲಿ ಅಲ್ಲ, ನೀನು ಬರಬಾರ್ದು ಅಂತಲ್ವೋ, ನೀನು ಎಲ್ಲಿಗೂ ಬರ್ಬೋದು, ಅವ್ರು ಯಾಕೆ ಬರುವುದಿಲ್ಲ ಅಂತ ಬೇಡವೋ? ಏನು ಹೇಳಿದ್ರು ಅವರು ನಿನಗೆ? ಲಕ್ಷ್ಮಣ, ಇಲ್ಲಿ ಇಲ್ಲಿ ನಾನು ಮಾತಾಡ್ತಾ ಇದ್ದೇನೆ, ಇವನಿಗೆ ಏನಾಗಿದೆ ಇವತ್ತು?
ಓ
ಗರಬಡಿದವನಾಗಿದೆ. ನಿನ್ನ ಹೆಂಡತಿಯನ್ನು ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಅವ್ರು ಹೇಳಿ ನಾನು ಅವರಲ್ಲಿ ಹೇಳ್ತೇನೆ, ಇಲ್ಲ ಊರ್ಮಿಳೆಯನ್ನು ನಾನು ಕರ್ಕೊಂಡೇ ಹೋಗ್ತೇನೆ ಅಂತ ಹೇಳ್ತೇನೆ. ನೀನು ಅದಕ್ಕೆ ಎಲ್ಲರನ್ನು ಬಿಟ್ಟು ಇವಳ ಸೇವೆಗಾಗಿ ಇವಳನ್ನು ಮಾತ್ರ ಕರ್ಕೊಂಡು ಇಲ್ಲ ಕರ್ಕೊಂಡು ಹೋಗಬೇಕಾ?
ಎಷ್ಟೆಲ್ಲ ಪ್ರಶ್ನೆ ಉಂಟಮ್ಮ ನಿನ್ನಲ್ಲಿ ಒಂದು ಕಾಡಿಗೆ ಹೊರಡಬೇಕಾದ್ರೆ.
ನಾನು ಎಷ್ಟು ಕೇಳಿದರೂ ಒಂದು ಉತ್ತರ ಇಲ್ವಲ್ಲ ನಿನ್ನಲ್ಲಿ.
ನಿಷ್ಕಾಪಟ್ಯದಿಂದ ನನ್ನಲ್ಲಿ ಪ್ರಶ್ನೆಗಳನ್ನು ಮುಂದಿಡುತ್ತಿರುವಂತಹ ಈ ತಾಯಿಯಲ್ಲಿ ಹೇಗೆ ಈ ಕಠೋರವಾದ ವರ್ತಮಾನವನ್ನು ಹೇಳಬೇಕು? ರಾಮ ರಾಮ ರಾಮ, ಎಲ್ಲಿ ನನ್ನ ಅಂತರಂಗದ ಭಾವ ಮುಖದಲ್ಲಿ ಬಯಲಾಗಿ ಬಿಡ್ತದೋ ಅನ್ನೋ ಆತಂಕ ಬರ್ತದೆ. ನಿಷ್ಠೂರನಾಗಿ ಅಣ್ಣನೇ ಹೇಳುತ್ತಿದ್ದರೆ ಸಮಸ್ಯೆ ಇರಲಿಲ್ಲ, ಇಂತಹ ಕಾರಣಕ್ಕೆ ಕೊಂಡು ಹೋಗ್ತೇನೆ ಅಂತ ಹೇಳಿ ಕರ್ಕೊಂಡು ಹೋಗು ಲಕ್ಷ್ಮಣ ಹೇಳಲಿಲ್ಲ ಅವ. ಅವ ಹೇಳಿದ್ದು ಈ ಕಠೋರವಾದ ಈ ಕಹಿಯಾದಂತಹ ಸತ್ಯ ಇಲ್ಲಿ ಪ್ರಕಟವಾಗಲೇ ಕೂಡದು. ಏನು ಮಾಡೋಣ, ವಂಚಿಸಿ ಮಾತಾಡಿ ಅಭ್ಯಾಸ ಇದ್ದವರಿಗಾದರೂ ಸುಲಭ ಆಗುತ್ತಿತ್ತು. ನಾಲಗೆ ತೊದಲ್ತದೆ, ಗಂಟಲೊಣಗುತ್ತದೆ. ರಾಮ, ಒಂದೇ ಕೆಲಸ, ಮುಖ ಎತ್ತದೆ ಉತ್ತರ ಕೊಡುವುದೇ ಇರುವುದು ಕೆಲಸ.
ಲಕ್ಷ್ಮಣ ಲಕ್ಷ್ಮಣ,
ಅಮ್ಮ
ಏನೋ
ಅಮ್ಮ,
ಏನೋ ಏನಾಯ್ತು ನಿನಗೆ?
ಏನಿಲ್ಲ, ನಿನ್ನ ಮಾತುಗಳನ್ನು ಕೇಳಿ ಆಲೋಚಿಸಬೇಕಾದ ಸನ್ನಿವೇಶ ಬಂತು.
ಬೇಡ, ನಿನ್ನಲ್ಲಿ ಮಾತಾಡುವುದೇ ಇಲ್ಲ.
ಹಾಗಲ್ಲಮ್ಮ,
ಇಲ್ಲ, ಮುಖದಲ್ಲಿ ಒಂದು ನಗು ಇಲ್ಲದ ನಿನ್ನಲ್ಲಿ ಎಂಥದ್ದು ಮಾತಾಡುವುದು?
ನಗು ಇಲ್ಲದೆ ಏನಾಗಿದೆ ನನಗೆ? ನೀನು
ನಗೆ ಆಡ್ತಾ ಮಾತಾಡುದಿದ್ರೆ ಮಾತಾಡು.
ಹಾಗಲ್ಲ, ಇದು ನನ್ನ ಮುಖದಲ್ಲಿ ನಗು ಮಾಸಿದ್ಯಾವಾಗ ಹೇಳು?
ಮತ್ತೆ
ಮತ್ತೆ ಯಾವಾಗಲೂ ಅಣ್ಣ ರಾಮಚಂದ್ರನಾಗಿ ನಗು ನಗುತ್ತಾ ನಾನು ಇರುವವ ಅಲ್ಲ ಅಲ್ಲ
ನಾ ರಾಮನಾಗೆ ನಗು ಅಂದನು.
ಅಲ್ಲ, ನಾನೀಗ ಹೇಗಿಲ್ಲಿ ವ್ಯವಹರಿಸಬೇಕು ಅನ್ನುವುದೇ ನನಗೆ ಕಷ್ಟ ಆಗೋದು.
ಇದೇನು ಬ್ರಹ್ಮರಹಸ್ಯ ಹೇಗೆ ಅಂತ ವಿವರಿಸುವಂದದ್ದ ನಾನು.
ಅಲ್ಲ ಹಾಗಲ್ಲ,
ಅಣ್ಣ ಹೇಳಿದ ಆಜ್ಞೆ, ಅದರ ಪಾಲನೆ, ಅದರ ಕುರಿತಾಗಿ ಕುತೂಹಲದಿಂದ ಕೇಳಿದರೆ ಒಂದು ನಿಸ್ತೇಜನಾಗಿ
ಅಣ್ಣ ಹೇಳಿದ್ದನ್ನೇ ನಡೆಸೋಣ, ನಡೆಸಬೇಕು ಅನ್ನುವ ಕಾರಣಕ್ಕೆ ಅಲ್ವ ನಾ ಬಂದದ್ದು.
ಅಲ್ವೋ?
ನೀನು ಮತ್ತೆ ಅಣ್ಣ ಹೇಳಿದ್ದಕ್ಕಿಂತ ಹೆಚ್ಚೆಲ್ಲ ಕೇಳಿದರೆ ನಾನು ಉತ್ತರ ಕೊಡೋದೆಲ್ಲಿಂದ?
ಈಗ ನಾ ಹೆಚ್ಚು ಕೇಳಿದನ?
ಇದರಲ್ಲಿ ಸ್ವತಂತ್ರವಾಗಿ ನನ್ನ ನಿರ್ಣಯಗಳಿಗೆಲ್ಲ ಅವಕಾಶವೇ ಇಲ್ಲ.
ಈಗ ಅವ್ರು ಏನು ಹೇಳಿದ್ರು ನಿನ್ನಲ್ಲಿ?
ಅವ ಏನು ಹೇಳಲಿಲ್ಲ, ಅದೇ ಅಲ್ವ ಕಷ್ಟ ಆದದ್ದು.
ಮತ್ತೆ ಏನು ಹೇಳದ? ಅವನ ಅಣ್ಣನೇ ಹೇಳಿದ್ದು ಅಂತಲೂ ನೀನು ಹೇಳ್ತಿ, ಏನು ಹೇಳಲಿಲ್ಲ ಅಂತಲೂ ಹೇಳ್ತಿ.
ಅಲ್ಲ ಹಾಗಲ್ಲ, ನೀನೀಗ ಕೇಳಿದ ಪ್ರಶ್ನೆಗಳಿಗೆ ಸಂಬಂಧಿಸಿದಾಗೆ ಏನು ಹೇಳಲಿಲ್ಲ ಅಂತ.
ಅದು ನಾವೇ ತೀರ್ಮಾನ ಮಾಡುವುದಕ್ಕೆ ಬಿಟ್ಟಿರಬೇಕು. ಈಗ ಇಷ್ಟಕ್ಕೂ ಅವ್ರು ಯಾಕೆ ಬರುವುದಿಲ್ಲ?
ಅವ ನನ್ನಲ್ಲಿ ಹೇಳಿದ ಇದು ಮುನಿಗಳ ಆಶ್ರಮವನ್ನು ನೋಡುವಂತಹ ಬಯಕೆ ಉಂಟು ಜಾನಕಿ ದೇವಿಗೆ, ನನ್ನಲ್ಲಿ ಹೇಳಿದ್ದಾಳೆ, ಅದನ್ನು ನಡೆಸಿಕೊಡಬೇಕಾದದ್ದು ನನ್ನ ಹೊಣೆ, ಅದು ನನ್ನ ಹೊಣೆಯ ಅರಿತು.
ಹೌದು, ಹಾಂ ಹಾಂ
ಹೌದು, ಹೌದು, ಅದೇ ವಾಕ್ಯ,
ಹ್ಞೂ
ನನ್ನ ಹೊಣೆಯ ಅರಿತು ನೀನು ಕರ್ತವ್ಯ ಮಾಡತಕ್ಕದ್ದು ಅಂತ ಹೇಳಿದ.
ಹ್ಞೂ ಹೊಣೆ ಅವರದ್ದು.
ಹೌದು,
ಹ್ಞೂ ಅವರಿಗೆ ಹೊಣೆ ಉಂಟು ಅಂತ ನೀನು ತಿಳಿಯಬೇಕು,
ಅವರ ಹೊಣೆಯನ್ನು ನಾನು ಅರ್ಥ ಮಾಡಿಕೊಂಡು ನಾನು ಕರ್ತವ್ಯ ಅಂತ ಮಾಡಬೇಕು.
ನೀ ಕರ್ತವ್ಯ ಮಾಡಬೇಕು, ನಾ ಕಾಡಿಗೆ ಹೋಗಬೇಕು.
ಹೌದು. ಅಲ್ಲ, ಕರ್ತವ್ಯ ಅಂದರೆ ಮತ್ತೆ ಆಗಲ್ಲ, ಪ್ರಶ್ನೆಗೆ ಅವಕಾಶ ಇಲ್ಲಲ್ಲ.
ಏನು ಮಾಡಬೇಕು ಅಂತ ಗೊತ್ತುಂಟ ನಿನಗೆ?
ಮಾಡತಕ್ಕದ್ದು ಅನ್ನುವ ನಿರ್ಣಯಕ್ಕಲ್ಲ ಕರ್ತವ್ಯ ಅಂತ ಹೆಸರು.
ಹೌದು, ನಿನಗೆ ಮಾಡಬೇಕಾದ್ದೇನು ಅಂತ ಅರ್ಥ ಆಗಿದೆ ಅವ್ರು ಹೇಳಿ.
ಅಲ್ಲ, ಅವ ಹೇಳಿದ್ದನ್ನು ಮಾಡಬೇಕು ಅಂತ ಅರ್ಥ ಆಗಿದೆ,
ಅವ್ರೇನು ಹೇಳಿದ್ದಾರೆ?
ನಿನ್ನನ್ನು ಕಾಡಿಕೊಂಡು ಹೋಗುವುದಕ್ಕೆ.
ಮತ್ತೇನು ಹೇಳಲಿಲ್ಲ.
ಮತ್ತೆ ಎದ್ದು ಹೋದೆ ಅಣ್ಣ.
ಎಲ್ಲಿಗೆ
ಹಾಂ, ಎಲ್ಲಿ ಅಲ್ಲ, ಎಲ್ಲಿಗೆ ಅಂದರೆ ಇದು, ಹಾಂ, ಅಣ್ಣ ಈಗ ಸೀತಾರಾಮ ಮಾತ್ರ ಅಲ್ಲಲ್ಲ ತಾಯಿ,
ಅಂದರೆ?
ಅವ ರಾಜಾರಾಮ ಅಲ್ಲ, ರಾಜಾರಾಮನು ಹೌದಲ್ಲ.
ಸೀತಾರಾಮ ಅಲ್ಲ ಅಂದರೆ ಈಗ ರಾಜಾರಾಮ ಆಗಲೋ, ರಾಜಾರಾಮ ಸೀತಾರಾಮರು ಅಲ್ವೋ
ಏನೋ ಏನೋ ಗಹನವಾದ ವಿಷಯ ಇದು.
ಅಂಥದ್ದು ಏನೋ? ನಾನೊಂದು ಕೇಳ್ತೇನೆ, ಅವ ಬೇರೆ ಒಂದು ಹೇಳ್ತಾನೆ. ಎಂಥದ್ದು ಗಹನವ? ಆ ರಾಜಕಾರ್ಯ.
ಹೌದೌದು, ಅಣ್ಣ ಹಾಗೆ ಹೇಳಿದ, ಅತ್ತಿಗೇನು ನೀನು ಗಹನಕ್ಕೆ ಕರೆದೊಯ್ಯು.
ಹಾಂ, ಅದಕ್ಕೆ ಕಾರ್ಯ ನೀ ಸೇರಿಸಿದೆ.
ಅಲ್ಲ ಹಾಗಲ್ಲ, ನನಗೆ ಗಹನ ಕಾರ್ಯ ಉಂಟು.
ಹಾಂ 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 ಗಹನಕ್ಕೆ ಅತ್ತಿಗೆ.
ಯಾವಾಗಲೂ ಅಣ್ಣ ಒಂದು ಮಾತು ಹೇಳಿದ ಮೇಲೆ ನನ್ನ ಅಭಿಪ್ರಾಯ ಏನು ಅನ್ನುವುದಕ್ಕಾಗಿ ಒಂದು ಕ್ಷಣ ಸಾವರಿಸ್ತಿದ್ದ, ಹೇಗೆ ಲಕ್ಷ್ಮಣನ ಅಭಿಪ್ರಾಯ ಬರಲಿ ಅಂತ.
ಹಾಂ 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 ಅದು ಮರೆತು ಹೋಗೋ ಮೊದಲು ನಿನಗೆ ಹೇಳಿ ವಹಿಸಿ ಬಿಡುವ ಅಂತ ತ್ವರೆಯಿಂದ ಹೇಳಿದ್ದಿರಬೇಕು.
ಆದರೆ ಈ ಸನ್ನಿವೇಶದಲ್ಲಿ ಮತ್ತೆ ಏನು ಅಂತ ನನ್ನ ಅಭಿಪ್ರಾಯಕ್ಕವ ಕಾಯಿಲೇ ಇಲ್ಲ.
ಅಲ್ಲ, ಹಾಗೆ ಕಾಯಬೇಕಾದ್ದು ಇಲ್ಲ. ನಿನಗೆ ವಿಷಯ ಸ್ಪಷ್ಟ ಆದ ಮೇಲೆ ನಿನಗೆ ಅವರ ಒಂದು ಹುಂಕಾರದಿಂದ ಅರ್ಥ ಆಗಬೇಕಾದ್ದೆಲ್ಲ ಅರ್ಥ ಆಗ್ತದೆ.
ಅಪ್ಪ, ನಿನ್ನ ಅತ್ತಿಗೆಯನ್ನು ಕಾಡಿಗೆ ಕರೆದೊಯ್ಯಬೇಕು ಅನ್ನೋ ಹಾಗೆ ನನಗೆ ಆಜ್ಞಾಪಿಸಿ ಆ ಸನ್ನುತಾಂಗ ಎದ್ದು ನಡೆದೇ ಬಿಟ್ಟ.
ಹಾಂ,
ಹಾಗಾಗಿ ಮತ್ತೆ ಏನೆಲ್ಲ ವ್ಯವಸ್ಥೆಯಿಂದ ಕರೆದೊಯ್ಯಬೇಕು ಅನ್ನುವುದನ್ನು ಕೇಳುವುದಕ್ಕೂ ನನಗಲ್ಲಿ ಅವಕಾಶ ಇರಲಿಲ್ಲ.
ಈಗ ಹಾಗಾದರೆ ಯಾರನ್ನೆಲ್ಲ ಕರ್ಕೊಂಡು ಹೋಗುವ?
ಅಲ್ಲ, ನೀನು ಕೇಳಿದವರು ಯಾರೂ ಬರುವ ಸ್ಥಿತಿಯಲ್ಲಿಲ್ಲ.
ಏನಾಯಿತು ಅವರಿಗೇನಾಯ್ತು?
ಅಲ್ಲ ಅಲ್ಲ, ಹಾಗಲ್ಲ, ಊರ್ಮಿಳೆಯು ಗರ್ಭಿಣಿ ಅಲ್ವಾ?
ಹಾಂ ಹೌದು, ಗರ್ಭಿಣಿಯಾದ ನನಗೆ ಆಶ್ರಮಕ್ಕೆ ಹೋಗಬೇಕು ಅಂತ ಕಂಡಿದೆ ಅಂತ ಅವಳಿಗೇನಾಗಿದೆ ಹೋಗುವುದಕ್ಕೆ?
ಅಲ್ಲ, ಊರ್ಮಿಳೆಯು ಸಿಕ್ಕಿದಳು ನನಗೆ, ಆದರೆ ಅವಳಿಗೆ ಕಾಡಿಗೆ ಹೋಗುವ ಬಯಕೆ ಹುಟ್ಟಲಿಲ್ಲ.
ಹಾಂ ಹಾಂ, ಬೇಡ ಬಿಡು, ಎಲ್ಲರನ್ನು ನಾವು ನಿರ್ಬಂಧಿಸುವುದು ಯಾಕೆ? ನಮಗೆ ಬೇಕಾದಾಗ ಎಲ್ಲರೂ ವರ್ತಿಸಬೇಕು ಅಂತ ನಾವು ಹೇಳುವುದಕ್ಕಾಗ್ತದ?
ಮಾಂಡವಿ ಶ್ರುತಕೀರ್ತಿಯರು ಈಗ ಹೊರಡುವ ಸ್ಥಿತಿಯಲ್ಲಿಲ್ಲ.
ಹಾಂ, ತಾಯಂದಿರು
ಮತ್ತು ಅವರು ವೃದ್ಧೆಯರು.
ಅಲ್ಲ, ವೃದ್ಧೆಯರಾದ್ರಿಂದಲೇ ಕೇಳಿದೆ.
ಅದೇ ವೃದ್ಧೆಯರು ಮಾತೆಯರು ಬಾರರು ಅಲ್ವಾ?
ಬಾ
ಅಲ್ಲ, ನಿಜವಾಗಿ ಕಾಡಿಗೆ ಹೋಗಬೇಕು ಅನ್ನೋ ಮನಸ್ಸು ಬರಬೇಕಾದದ್ದು ಆ ಪ್ರಾಯದವರಿಗಲ್ವ, ಅವರಿಗೆ ಬರಲಿಲ್ಲ.
ಹ್ಞೂ ಹ್ಞೂ ಅವರಿಗೆ ಕಾಡಿಗೆ
ಈ ಪ್ರಾಯದಲ್ಲಿ ಕಾಡಿಗೆ ಹೋಗಬೇಕು ಅಂತ ನಿನಗೆ ಬರಬಾರ್ದು, ನಿನಗೆ ಬಂದಿದೆ.
ಹೋಗಬೇಕು ಅಂತ ಮನಸ್ಸು ಬರುವುದಕ್ಕೆ ಈಗ ನಾವು ಮೂರು ಜನ ಕಾಡಿಗೆ ಹೋದದ್ದು ಯಾವ ಪ್ರಾಯದಲ್ಲಿ?
ಅಲ್ಲ
ಆಗ ಕಾಡಿಗೆ ಹೋಗುವ ಮನಸ್ಸು ಅದೆಲ್ಲ ಒಂದು, ಅದಕ್ಕೊಂದು ನಿಮಿತ್ತ ಒದಗಿದ್ರೆ ಸಾಲದ?
ಅಲ್ಲ, ಆಗ ಕಾಡಿಗೆ ಹೋಗಬೇಕಾದ ಅನಿವಾರ್ಯತೆ ಬಂದದ್ದು.
ಹೌದು
ಈಗ ಕಾಡಿಗೆ ಹೋಗಬೇಕಾದ ನಿನಗೆ ಅನಿವಾರ್ಯ ಅನ್ನುವುದನ್ನು ನೀನು ಮನಗಂಡದ್ದು.
ಹೌದು, ಅಷ್ಟು ವ್ಯತ್ಯಾಸ ಉಂಟು.
ಅಷ್ಟು ವ್ಯತ್ಯಾಸ ಉಂಟು. ನಿನ್ನನ್ನು ಕಾಡಿಗೆ ಕೊಂಡು ಹೋಗುವುದಕ್ಕಾಗಿ ನಾನು ಕಾಡಿಗೆ ಹೋಗಬೇಕಾಗಿ ಬಂತು. ಇದು ಎಲ್ಲರಿಗೂ ಕಾಡುವ ಸಮಸ್ಯೆ ಆಯ್ತು ಈಗ.
ಈಗ ಕಾಡುವ ಸಮಸ್ಯೆ ಅಂತ ಹಾಗಾದರೆ ಬೇಡುವ?
ಅಲ್ಲ, ಬೇಡ ಹೇಳುವುದಕ್ಕಿಲ್ಲ, ಅಣ್ಣನ ಆಜ್ಞೆ.
ಹಾ, ನೀನ್ಯಾಕೆ ಹಾವು ಹಾರೋದು? ಮೈ ಮೇಲೆ ಹಾವು ಬಿದ್ದವನಂತ ಹಾವು ಹಾರ್ತಿ ಬೇಡುವ ಅಂತ ಕೇಳಿದರೆ.
ಅಲ್ಲ, ಅಣ್ಣನ ಆಜ್ಞೆ ಅಂದ ಮೇಲೆ ಪುಣ್ಯಾಶ್ರಮದ ಯಾತ್ರೆಗೆ ನೀನು ಅನುವಾಗಲೇಬೇಕಾಗುತ್ತದೆ ತಾಯಿ.
ಹ ಅಲ್ಲ, ಈಗ
ಒಂದು ಸಲ ರಾಮನ ಮುಂಭಾಗದಲ್ಲಿ ತನ್ನ ಬಯಕೆ ಹೀಗೆ ಅನ್ನುವುದನ್ನು ಮುಂದಿಟ್ಟ ಮೇಲೆ ಮತ್ತೆ ಯಾವ ಕಾರಣಕ್ಕದು ಬದಲಾಗುವುದಕ್ಕಿಲ್ವಲ್ಲ.
ಅಲ್ಲ, ಬದಲಾಗಬೇಕು ಅಂತ ನಾನು ಹೇಳಿದ್ದಲ್ಲ. ಹಾಗೆ ಅಂತ ಈಗ ನೀನು ಕರ್ಕೊಂಡು ಹೋಗುವುದು ಹೌದು, ಹೋಗೋಳು ನಾನಂತಾದರೆ ಹೀಗೆ ರಾಜಪರಿವಾರದಿಂದ ಒಮ್ಮೆಲೆ ಎದ್ದು ನಡೆದು ಅವರನ್ನು ಸಂದರ್ಶಿಸಿ ನನಗೂ ಪೂರ್ವಾಭ್ಯಾಸ ಇಲ್ಲ. ಈಗ ಲಕ್ಷ್ಮಣ, ಈಗ ಋಷಿಗಳನ್ನು ಕಾಣುವಾಗ ನಾವು ರಿಕ್ತಹಸ್ತರಾಗಿ ಹೋಗಬಾರ್ದು.
ಓ
ಏನು ಹಿಡ್ಕೊಂಡು ಹೋಗುವ? ಅಲ್ಲಿ ಋಷಿಪತ್ನಿಯರು ಋಷಿವಧುಗಳನ್ನೆಲ್ಲ ಕಾಣುವಾಗ ಏನಾದರೂ ಕೊಡಬೇಡುವ?
ಹೌದಲ್ಲ, ಕೊಡಬೇಕಲ್ಲ.
ನಾವು ವನವಾಸಿಗಳಾಗಿ ಹೋದದ್ದು, ವ್ರತಸ್ಥರಾಗಿದ್ದದ್ದು, ಆಗ ಕೊಡುವ ಪ್ರಮೇಯ ಇಲ್ಲ.
ಹ್ಞೂ
ಈಗ ಮಹಾರಾಣಿ ಅಲ್ವೋ, ಪ್ರಾತಿನಿಧ್ಯ
ಹೌದು, ಕಾಡಿಗೆ ಹೋಗಿ ಋಷಿಮುನಿಗಳನ್ನು ಕಂಡ ಮೇಲೆ
ಕಾಡಿಗೆ ಹೋಗಿ ನಾವು ಬರಿದಾಗಿದ್ದೇವೆ ಅಂತ ಹೇಳುವುದಕ್ಕುಂಟ?
ಅಯ್ಯೋ, ಕಂಡಾಗ ಏನಾದರೂ ಕೊಡಲೇಬೇಕಲ್ಲ.
ಕಂಡಾಗ ನಾ ಕಾಣಿಕೆ ಕೊಡುದು, ನೀನೇನು ಮಾತಾಡ್ತಾ ಇದ್ದಿ?
ಅದೇ ಋಷಿಮುನಿಗಳನ್ನು ಕಂಡಾಗ ಏನಾದರೂ ಕೊಡಬೇಕಲ್ಲ
ಹೌದು, ಕಾಣಿಕೆ ಕೊಡುವುದಕ್ಕೆ ಏನು ಹಿಡ್ಕೊಂಡು ಹೋಗಬೇಕು ಏನಲ್ಲ, ನನಗೆ ಅದರ ಕ್ರಮ ಗೊತ್ತಿಲ್ವೋ? ನಾನು ಅವರಲ್ಲಿ ಹೇಳಿದೆ ಬಿಟ್ಟೆ, ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ, ಒಟ್ಟಿಗೆ ಕರೆದುಕೊಂಡು ಹೋಗ್ತಾರೆ ಅಂತ ನಾನು ನಿಶ್ಚಿಂತಳಾಗಿದ್ದೆ. ಈಗ ನೀನೊಬ್ಬ ಬಂದರೆ ಮೇಲೆ ಕೆಳಗೆ ನೋಡ್ತೀವಿ, ಒಂದು ಕೇಳಿದರೆ ಎರಡು.
ಅಮ್ಮ. ಅಲ್ಲ, ಏನು ಕೊಂಡು ಹೋಗಬೇಕು ಅಂತ ನೀನು ನನ್ನಲ್ಲಿ ಕೇಳಿದರೆ ನಾನೇನು ಹೇಳಲಿ?
ಸರಿ ಬಿಡು,
ಈಗ ಏನೆಲ್ಲ ಅಯೋಧ್ಯೆಯಿಂದ ಋಷಿಮುನಿಗಳಿಗೆ ಕೊಡಬಹುದು ಅಂತ ನಿನಗೆ ಕಾಣಿಸ್ತದೆ ಅದೆಲ್ಲವನ್ನು ನೀನು ತಕೊಂಡು ಹೋಗಬಹುದು.
ನಾನೇ ಹೋಗ್ತೇನೆ, ಇನ್ನೆಂಥದ್ದು ಕೊಡುವುದು?
ಅಮ್ಮ, ನಿನಗೆ ಎಷ್ಟೆಲ್ಲ ಕೊಂಡೋಗಬೇಕು ಅಂತ ಕಾಣ್ತದೆ ಅಷ್ಟೆಲ್ಲ ತೆಕ್ಕೊಂಡು ಹೊರಡು ಈ ಸಲ.
ಹಾ, ಎಲ್ಲಿಗೆ?
ಕಾಡಿಗೆ.
ನಾ ಕೊಡುವುದಕ್ಕೆ ಕೇಳಿದ್ದೋ?
ಅದೇ ಅದೇ, ಇನ್ನೊಮ್ಮೆ ಆ ಅವಕಾಶವೇ ಇಲ್ವಲ್ಲ ತಾಯಿ.
ಇನ್ನೊಮ್ಮೆ ಹೋದ್ರೆ ಉಂಟು, ಇಲ್ಲದಿದ್ರೆ ಇಲ್ಲ.
ಅದೇ ಇನ್ನೊಮ್ಮೆ ನಿನಗೆ ಅಪೇಕ್ಷೆ ಬರ್ತದೆ ಅಂತ ಹೇಳುವುದಕ್ಕಿಲ್ವಲ್ಲ, ಅಥವಾ ನೀನು ಅಪೇಕ್ಷೆ ಬಂದದ್ದನ್ನು ಅಣ್ಣ ಸಮ್ಮತಿಸ್ತಾನೆ ಅನ್ನುವುದನ್ನು ಹೇಳುವುದಕ್ಕಿಲ್ವಲ್ಲ, ಅಥವಾ ನಿನ್ನ ಅಪೇಕ್ಷೆ ಅಣ್ಣನಲ್ಲಿಗೆ ಮುಟ್ಟುತ್ತದೆ ಅನ್ನುವುದಕ್ಕೂ ನಿರ್ಣಯ ಇಲ್ವಲ್ಲ.
ಅದೇ ಹೌದು ಅಲ್ಲ ನನ್ನ ಅಪೇಕ್ಷೆ
ಅಲ್ಲ ಹೇಳಿದ್ ನಾನು, ನೀನು ಹೇಳದೆ ಉಳಿಲಿಕ್ಕೂ ಸಾಕಲ್ಲ.
ಹಾಗೆ.
ಹೌದು
ಅದು ಸರಿ. ಇಂಥ ಒಂದು ಬಯಕೆಯನ್ನು ಇನ್ನೊಮ್ಮೆ ನಾ ವ್ಯಕ್ತಪಡಿಸ್ತೇನೆ ಅಂತ ನನಗೆ ಖಚಿತತೆ ಇಲ್ಲ. ನೀನು ಆಡಿದ್ದು ಸರಿಯೇ.
ಹೌದು.
ಮಾತ್ರ ಅಲ್ಲ, ನಮಗೆ ನಾಗರಿಕ ಪ್ರಪಂಚದ ಮಧ್ಯದಲ್ಲಿದ್ದವರಿಗೆ ಹೋಗುವಾಗ ಕಾಣುವುದು ಕೊಡುವುದು, ವಿರಕ್ತರಾದವರಿಗೆ ಎಷ್ಟು.
ಹಾಂ ಹಾಂ
ನಾವು ಹೋಗುವಾಗ ನಮ್ಮ ಮನಸ್ಥಿತಿಯನ್ನು ಹಾಗೆ ಇಟ್ಟುಕೊಳ್ಳಬೇಕು.
ಹೌದು.
ಹೋಗುವುದು ಎಲ್ಲಿಗೆ ಅಂತ ಗೊತ್ತಿರಬೇಕು,
ಮುತ್ತೈದೆಯರಿಗೆ ಕೊಡಲಿಕ್ಕೆ ಬೇಕಾದ ಬಾಗಿನಗಳನ್ನು ತೆಗೆದುಕೊಂಡು ಹೊರಡುವುದು.
ತೆಗೆದುಕೊಳ್ಳಬೇಕು.
ಹೌದು
ಕಾಣಿಕೆಯಾಗಿ ಅವರಿಗೆ ಅವರ ಆಶ್ರಮ ಸ್ಥಿತಿಯಲ್ಲಿ ಒಪ್ಪಬಹುದಾದ ಕಾಣಿಕೆಗಳು, ವಸ್ತುಗಳು.
ಹೌದು
ಅಲ್ಪತೃಪ್ತರಾದಂತಹ ಅವರು ಮಹತ್ತರವಾದ ಆಶೀರ್ವಾದ ಮಾಡ್ತಾರೆ. ಅದೇ ಅಲ್ವ ನಮಗೆ ಲಕ್ಷ್ಯ.
ಹೌದು ಹೌದು.
ಆದರೆ ಒಂದುಂಟು, ಈಗ ಹೋಗುವುದೇ ಹೌದಾದರೂ ಕೆಲ ದಿನಗಳ ಯಾನ, ಹೋಗಿ ಬರಬೇಕಾದ್ರೆ ನಮ್ಮ ತಾಯಿಯಂದಿರು ಒಮ್ಮಿಂದೊಮ್ಮೆಲೆ ಹೇಳುವಾಗ ನಾನು ಯಾವ ವಿಧದಿಂದ ಮಾನಸಿಕವಾಗಿ, ಬೌದ್ಧಿಕವಾಗಿ, ದೈಹಿಕವಾಗಿ ಸಿದ್ಧಳೇ ಆಗಲಿಲ್ಲ.
ಹಾಂ,
ಅವರ ಹತ್ರ ಹೇಳದೆ ಹೊರಡುವುದು ಹೇಗೆ?
ಅಲ್ಲ, ಅಣ್ಣನ ಹತ್ರ ನೀನಿನ್ನು ಹೇಳಲಿಕ್ಕೆ ಅಂತ ಏನು ಉಳಿದಿಲ್ಲ.
ಹಾಂ, ಅವರು ಗಹನ ಕಾರ್ಯಕ್ಕೆ ಹೋಗಿ ಹಾಂ ಹಾಂ
ಹೌದು ಹೌದು, ಅವರು ಮತ್ತೆ ಮಾತಿಗೆ ಅವಕಾಶವೇ ಕೊಡಲಿಲ್ಲ.
ಹಾಂ ಹಾಂ
ಅವರ ಅಪ್ಪಣೆ ಅಂದರೆ ಹಾಗೆ ಅಲ್ವಾ?
ಅಲ್ಲ ಸರಿ, ಅವರ ನಿರ್ಣಯಕ್ಕೆ ನಾ ಪ್ರತಿವಚನವನ್ನೆಲ್ಲಿ ಆಡ್ತೇನೆ, ಅದಕ್ಕೆ ವಿರೋಧವನ್ನೆಲ್ಲಿ ತೋರ್ತೇನೆ.
ಹಾಂ,
ಆಗಲಿ, ರಾಜಮಾತೆಯರನ್ನು ಕಂಡು ತಂಗಿಯಂದಿರಲ್ಲಿ ಆಡಿ ಕಾಣಿಕೆಗೆ ಬೇಕಾದಂಥ ವಸ್ತುಗಳ ಕುರಿತಾಗಿ ದಾಸದಾಸಿಯರಿಗೆ ಸೂಚಿಸಿ ಈಗ ಹೋಗಿ ಬರ್ತೇನೆ.
ಅದೇ ತಮ್ಮ, ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡೇ ನೀ ಬಾ.
ಹಾಂ, ನೀ ಊರ್ಮಿಳೆಗೆ ಹೇಳಿ ಬರಬೇಕೋ?
ಬೇಡ ಬೇಡ ಬೇಡ, ನಾನಿನ್ನು ಎಲ್ಲಿಗೂ ಹೋಗಲಿಕ್ಕಿಲ್ಲ.
ಹಾಂ,
ಅಲ್ಲ ಹಾಗಲ್ಲ, ಅಲ್ಲ, ಹೊನ್ನ ರಥವನ್ನು ಸಿದ್ಧಪಡಿಸಿ ಇಲ್ಲಿಯೇ ನಿನಗಾಗಿ.
ಇಲ್ಲೇ ಈಗ ರಥ ಸಿದ್ಧ, ನೀ ಎಲ್ಲ ಸಿದ್ಧತೆ ಮಾಡಿಕೊಂಡು ಬಂದು ನನಗೆ ಹೇಳುದು, ಮೊದಲೊಂದು ಸೂಚನೆ ಕೊಡಬೇಡ ಏನೋ.
ಹೌದು ಹೌದು ಹೌದು. ಎಷ್ಟು ಪೂರ್ವ ಸಿದ್ಧತೆಯಿಂದ ಬಂದರೂ ನಿನ್ನ ಮುಂಭಾಗದಲ್ಲಿ ಹೇಳಲಿಕ್ಕಾಗುವುದಿಲ್ಲ, ಕಷ್ಟ ಆಗ್ತದೆ.
ಇದು ಯಾರಲ್ಲೋ ನೀ ಮಾತಾಡ್ತಾ ಇರುವುದು? ಏನಾಗಿದೆ ನಿನಗೆ? ನಾನು ಯಾವಾಗ ನಿನಗಷ್ಟು ಭೀಕರಳಾದದ್ದು?
ಅಲ್ಲ ಅಲ್ಲ ಹಾಗಲ್ಲ, ನಿನ್ನ ಮುಂಭಾಗದಲ್ಲಿ ಹೇಳುವಾಗ ಎಲ್ಲಿ ನಿನಗೆ ಅರ್ಥವಾಗಬಾರದೇ ಇದ್ದದ್ದಾಗಿ ಹೋಗ್ತದೋ ಅಂತ ಆತಂಕ ಆಗುದು.
ಮತ್ತೆ ನನ್ನ ಜೊತೆಯಲ್ಲಿ ಕಾಡಿಗೆ ಹೊರಡುವುದು ಅಂತಂದರೆ ಒಂದು ಭೀಕರ ಅನುಭವ ಎಂಬ ಹಾಗೆ ಮಾಡ್ತಾನೆ. ಅದು ಹಿಂದಿನದೆಲ್ಲ ಮುಗೀತೋ, ಈ ಬಾರಿ ನಾನೇ ಹೋಗ್ತಾ ಇರುವುದು, ನೀನು ಯಾಕೆ ದುಃಖ ಪಡುವುದು?
ಅದೇ
ಸಂತೋಷದಿಂದಲೇ ಹೋಗಬೇಕಾದ್ದಲ್ಲೋ.
ಅಣ್ಣ ಅತ್ತಿಗೆಯರು ಜೊತೆಯಾಗಿ ಹೋಗುವುದಾದ್ರೆ ನನಗೆ ಯಾಕೆ ಆತಂಕ?
ಅದೀಗ ಬರುವುದಿಲ್ಲ ಅಂತ ಹೇಳಿದ್ಯಾರು ಅವರಲ್ವೋ?
ಹೌದೌದು ಹೌದು.
ಹೋಗಬೇಕು ಅಂತ ಹೇಳಿದ್ದು ನಾನಲ್ವೋ? ಆಗುವುದಿಲ್ಲ ಅವ್ರು ಬರುವುದಿಲ್ಲ ಅಂತ ಹೇಳಿದ್ದು ನೀನಲ್ವೋ?
ಹ್ಞೂ,
ಈಗ ಮತ್ತೆ ಜೊತೆಯಾಗಿ ಹೋದರೆ ನನಗೆ ಯಾಕೆ ಆತಂಕ ಅಂತ ಕೇಳುವುದು ಯಾಕೆ?
ಆಗಲಿ, ಬಿಟ್ಟಿರಬೇಕಾಗ್ತದಲ್ಲ ಅಂತ ಯೋಚನೆ ಅಷ್ಟೇ ಮತ್ತೆ.
ಎಲ್ಲ ಸರಿಯಾಗ್ತದೋ, ಎಲ್ಲ ಒಳಿತೇ ಆಗ್ತದೆ.
ಹಾಂ, ಹ್ಞೂ
ಒಳಿತಾಗಬೇಕು ಅಂತ ಹಂಬಲಿಸಿ ಅಲ್ಲೋ ಹೊರಟದ್ದು.
ಹ್ಞೂ,
ಆದ್ದರಿಂದ ಶುಭ ಪ್ರತೀಕ್ಷೆಯಲ್ಲಿ ನೀ ಸಿದ್ಧನಾಗಿ ಬಂದದ್ದು ಅಂತ ಆದರೆ ಶೀಘ್ರಾತಿ ಶೀಘ್ರವಾಗಿ ನಾನು ಸಿದ್ಧನಾಗಿ ಬರ್ತೇನೆ, ಸಿದ್ಧನಾಗಿ ಬರ್ತೇನೆ.
ಅದೇ ಒಳ್ಳೆಯದು ಒಳ್ಳೆಯದು ಒಳ್ಳೆಯದು.
ಈಗ ಬಂದೆ.
ಆಪ್ತರಾದವರಿಗೆ ಎಲ್ಲರಿಗೂ ಹೇಳಿ ಆಯಿತು. ಎಲ್ಲರಿಗೂ ಕೇಳಿದಾಕ್ಷಣ ಮನದಲ್ಲೊಂದು ಅಚ್ಚರಿ, ಇವಳು ಯಾಕೆ ಈಗ ಹೊರಟ್ಲು ಅಂತ. ಆದರೆ ವಸ್ತುಸ್ಥಿತಿಯನ್ನು ವಿವರಿಸಿದೆ. ಕೊನೆಗೂ ಲಕ್ಷ್ಮಣನ ಜೊತೆಯಲ್ಲಿ ಹೊರಡುವುದು ರಾಮಾಜ್ಞೆಯಂತೆ ಅಂತ ಕೇಳಿದಾಗ ನಿರಾಳವಾಗಿ ಎಲ್ಲರೂ ಹರಸಿ ಬೀಳ್ಕೊಟ್ರಲ್ಲ. ಕಾಣಿಕೆಗಳು ಯಾವ್ಯಾವುದು ಬೇಕು ಅಂತ ದಾಸಿಯರಿಗೆ ಸೂಚಿಸಿ ಆಗಿದೆ. ರಥದತ್ತ ಸಾಗಿಸ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅತ್ತೆಯಂದಿರಿಗೆ ಹೇಳಿ ಆಶೀರ್ವಾದವನ್ನು ಆಯ್ತಲ್ಲ ಎಲ್ಲ. ಇನ್ನು ಹೆಚ್ಚು ಸಿದ್ಧತೆ ಏನು? ಇದ್ದದ್ದೆಲ್ಲವನ್ನು ಬಿಟ್ಟು ವಿರಕ್ತಿಯಿಂದ ಆಶ್ರಮಸ್ಥರಾದವರ ಬಳಿಗೆ ಹೋಗುವಾಗ ನಮ್ಮ ಆಡಂಬರ, ರಾಜವೈಭವ ಇದನ್ನು ದರ್ಶಿಸುವುದಲ್ವಲ್ಲ. ಹಾಗೆ ಅಂತ ಮನಸ್ಸಿನಲ್ಲಿ ಯಾಕೋ ಹೊರಡ್ತಾ ಇದ್ದಂತೆ ತಿಳಿಯದಂತಹ ಒಂದು ಆತಂಕ, ಒಂದು ಉದ್ವೇಗ. ಆ ಹುಡುಗ ಮಾತಾಡಿದ್ದೇ ಕಾರಣ. ಅಣ್ಣ ಅತ್ತಿಗೆ ಒಟ್ಟಿಗೆ ಹೋಗ್ತಿದ್ರೆ ನನಗೆ ಆತಂಕ ಇಲ್ಲ, ಅವ್ರು ಎಲ್ಲಿ ಹೋಗ್ತಾರೆ, ನನ್ನೊಳಗಿರುವುದಿಲ್ವೋ. ಆದರೂ ಮತ್ತೆ ಮತ್ತೆ ಹೇಳ್ತಾನೆ ಅವನು. ಹೇಳಿ ಹೇಳಿ ಈಗ ನನ್ನ ಮನಕ್ಕೊಂದು ಆತಂಕ ತೊಡಗಿತಲ್ಲ. ಇರಲಿ, ಅವರೆಲ್ಲಿ ಹೋಗುವುದಕ್ಕೆ? ಒಳ ಬಂದಾಗಿದೆ, ಚಿರಪ್ರತಿಷ್ಠೆಯನ್ನು ಹೊಂದಿಯಾಗಿದೆ. ನಾ ಬಿಟ್ರಲ್ಲೂ ಅವ್ರು ಹೋಗುವುದಕ್ಕೆ ನನ್ನನ್ನಗಲಿ. ಮನದಲ್ಲೇ ಅವರಿಗೆ ಬಂಧಿಸಿ ಆಗಿದೆ. ಹೋಗ್ತಾ ಇರುವುದು ಅವರಿಗಾಗಿ. ಆ ಸಮಾಧಾನ ಹೀಗೆ ಮಾಡಿಕೊಳ್ಳುವ, ಅವರನ್ನೇ ಹೊತ್ತು ಸಾಗುತ್ತಾ ಇದ್ದೇನೆ. ಸರಿ ಸರಿ, ಈ ಅಬ್ಬ ಅಷ್ಟೇ ಹೇಳಿದ ಮೇಲೆ ನನಗೂ ಒಂದು ಸ್ಥೈರ್ಯ. ಲಕ್ಷ್ಮಣ, ಏನೋ ಏನು ಹೆಣ್ಣು ಮಕ್ಕಳ ಹಾಗೆ ಕಾಲಿನಲ್ಲಿ ನೆಲಗಿಚ್ಚುತ್ತಾ ಇದ್ದಿ?
ಹಾಂ ಅಮ್ಮ. ಏನಿಲ್ಲ.
ರಥದಲ್ಲೆಲ್ಲ ತುಂಬಿಟ್ಟಿದ್ದಾರೆ.
ಹೌದೆಲ್ಲ ಸಿದ್ಧ ಆಗಿದೆ.
ನಾ ಸಿದ್ಧಳಾಗಿ ಬಂದಿದ್ದೇನೆ, ಹೊರಡೋಣ?
ಹೌದು, ನೀ ಏರುವುದೊಂದೇ ಉಳಿದದ್ದು.
ನಾ ಹೇರ್ಲೋ?
ಏರಲೇಬೇಕಲ್ಲ ತಾಯಿ.
ಹೌದು,
ಹೋಗುವುದು ಅನಿವಾರ್ಯ ಅಲ್ವೋ?
ಬದುಕಲ್ಲೇ ಆಗಲ್ವೇನೋ ನಿನಗೆ ನಾನು ತತ್ವ ಹೇಳಿ ಆಗಬೇಕೋ? ಬದುಕಲ್ಲಿ ನಾವು ಏರಿದಲ್ಲಿಂದ ಇಳಿಯಲೇಬೇಕು. ಇಳಿದಲ್ಲಿಂದ ಮತ್ತೊಂದು ಏರು ಸಿಕ್ಕಿಯೇ ಸಿಗ್ತದೆ. ಅದು ಈ ವನವಾಸಕ್ಕೋ ಕಾನನ ಯಾತ್ರೆಗೋ ಮಾತ್ರ ಅನ್ವಯ ಆಗುವ ಸೂತ್ರ ಅಲ್ವಲ್ಲ.
ಹಾಗೆ
ಎಂತೆಂಥ ಏರು ತಗ್ಗುಗಳನ್ನು ಹತ್ತಿ ಇಳಿದು ಎಲ್ಲ ನೋಡಿ ಇಲ್ಲಿಯ ತನಕ ತಲುಪಿದ್ದಲ್ವೋ.
ಯಾವ ಏರಿಳಿತಕ್ಕೂ ಒಳಗಾಗಕೂಡದು.
ಬದುಕಲ್ಲಿ ಏರೇ ನಮಗೆ ಸಿದ್ಧಿಸಲಿ, ಉತ್ತರೋತ್ತರವಾಗಿ ಶ್ರೇಯಸ್ಸಾಗಲಿ ಎಂಬ ಕಾಂಕ್ಷೆಯಿಂದ ಹೊರಟದ್ದಲ್ವೋ. ಎಲ್ಲರಿಗೂ ಇದರಿಂದ ಒಳ್ಳೆಯದಾಗಬೇಕು ಅಂತ ಬಯಕೆ.
ಎಲ್ಲರ ಆಶೀರ್ವಾದ ಸಿಕ್ಕಿತ ತಾಯಿ.
ಎಲ್ಲರೂ ಹರಸಿ ಕಳಿಸಿದರು.
ಎಲ್ಲರೂ ಹೋಗಿ ಬಾ ಅಂತಲೇ ಹೇಳಿರಬೇಕಲ್ಲ.
ಮತ್ತೆ ಹೊರಟವರಿಗೆ ಹಾಗೆ ಅಲ್ಲೂ ಹೇಳೋದು, ಎಲ್ಲಿ ಏನು ಗೊತ್ತಿಲ್ಲದವನಾಗಿ ಕೆಲವೊಮ್ಮೆ ನಿನ್ನಷ್ಟು
ಅಲ್ಲ, ಹಾಗಲ್ಲ. ಅಲ್ಲ, ಯಾರು ಬೇಡ ಅಂತ ಹೇಳಲಿಲ್ವ ಅಂತ ಕೇಳಿದ್ದು ನಾನು.
ಯಾಕೆ ಹಾಗೆ?
ಅಲ್ಲ, ಕೇಳಿದ್ದಷ್ಟೇ. ನಿನ್ನ ಈ ಸ್ಥಿತಿಯಲ್ಲಿ ಯಾರು ಬೇಡ ಅಂತ ಹೇಳಲೇ ಇಲ್ಲ.
ನೀನು ಇಂಥದ್ದನ್ನೆಲ್ಲ ಯಾವತ್ತೂ ಕೇಳುವವನೇ ಅಲ್ಲ. ಇವತ್ತು ಅಂಥದ್ದನ್ನು ಹುಡುಕಿ ಹುಡುಕಿ ಕೇಳ್ತೆ. ನಿನ್ನಲ್ಲಿ ಹೇಳ, ಕೆಲವೊಮ್ಮೆ ನಿನ್ನಷ್ಟು ಪ್ರಾಜ್ಞೆ ಇಲ್ಲ, ಇನ್ನು ಕೆಲವೊಮ್ಮೆ ನಿನಗಿಂತ ಮಗು ಇಲ್ಲ. ಏನು ಅರಿಯದ ಹಸುಳೆಯಾಗಿ ಇರ್ತಿ. ಎಲ್ಲರೂ ಒಪ್ಪಿದ್ದಾರೆ, ಎಲ್ಲರೂ ಸಂತೋಷದಿಂದಲೇ ಕಳಿಸಿಕೊಟ್ಟಿದ್ದಾರೋ.
ಅಲ್ಲ, ಯಾರು ಒಪ್ಪದಿದ್ರು ನಾನು ಕರ್ಕೊಂಡು ಹೋಗಲೇಬೇಕು, ಅಣ್ಣ ಹೇಳಿ ಆಗಿದೆ.
ನೀ ಕರ್ಕೊಂಡು ಹೋಗ್ತಿಂತ ಯಾರು ಒಪ್ಪಿಗೆಯನ್ನು ಪಡೆಯದೆ ಹೊರಡುವುದಕ್ಕಾಗ್ತದೆ? ನಾನು ನೀನು ಕರ್ಕೊಂಡು ಹೋಗ್ತೀಂತ ಹೇಳಿಯೇ ಎಲ್ಲರ ಒಪ್ಪಿಗೆ ಪಡೆದು ಬಂದದ್ದು.
ಅಲ್ಲ, ಅಣ್ಣ ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಗೆಯೂ ಸಿಕ್ಕಿತಲ್ಲ ಅಂತ ಕೇಳಿದ್ದು ನಾನಷ್ಟೇ.
ಹೇಳಿದ ಅಣ್ಣ ಅಲ್ವೇನೋ, ನಿನ್ನನ್ನೊಳಗೊಂಡು ಎಲ್ಲರೂ ಒಪ್ಪಿಯೇ ಹೊರಟದ್ದು.
ಆಗಲಿ
ಹಾಂ,
ಆಗಲಿ ಆಗಲಿ. ಆಶೀರ್ವದಿಸುವ ಅರ್ಹತೆ ಇದ್ದವರೆಲ್ಲ ಆಶೀರ್ವಾದ ಮಾಡಿದರು.
ಹೌದು,
ಮಾತು ಬರುವವರೆಲ್ಲ ಮಾತಿನಿಂದ ಸಮ್ಮತಿ ಸೂಚಿಸಿದರು.
ಹಾಗೆ ಅಲ್ವಾ? ಏನು ನಿನಗೇನಾಯಿತು?
ಏನಿಲ್ಲ, ರಥ ಏರು, ರಥ ಏರು, ಹೋಗುವ.
ಹಾಂ, ಏರುವ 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 ಏರುವ, ಸಾಗೋಣ ಸಾಗೋಣ.